ಹೌದಪ್ಪ, ನಿಮ್ಮಿಬ್ಬರು ನೋಡಿದವಾಗ ನಂಗೆ ಅದು ಅರ್ಥ ಆಯ್ತು.
ಹೌದು. ಅಂದ್ರೆ ನಾವೊಂದು ನಿಮ್ಮ ಲೆಕ್ಕ. ಹಾ ಹಾ ಹಾ
ಹಾಗಲ್ಲ, ಅಂದ್ರೆ ಪರಿಶುದ್ಧವಾದ ಅದಲ್ಲ.
ಹಾ ಹಾಗೆ. ಹಾ
ಈಗ ಹೋಗ್ತಾ ಇರುವುದು ಬರೀ ಗಂಡಸರಷ್ಟೇ ಅಲ್ಲ, ಹೆಂಡೆರು ಮಕ್ಕಳು ಸಹಿತವಾಗಿ.
ಹಾ. ಹೌದು, ಕೆಲವರು ನಾಲ್ಕು ಜನ ಹೊರಟ್ರೆ, ಕೆಲವರು ನಾಲ್ಕೂವರೆ.
ಹೌದಾ? ಪಾಪ ನೀವು ಬಹುಶಃ ಹೆಂಡತಿ ಇಲ್ಲದೆ ಹೋದ್ರು ಮಗಳನ್ನೋ ಸೊಸೆಯನ್ನೋ ಕರ್ಕೊಂಡು ಹೊರಟ್ಬಿಟ್ಟಿದ್ದೀರಿ ನೀವು.
ಹ್ಮ್. ಅಲ್ಲಿ ಹತ್ತಿರ ನೀರಿದ್ರೆ ಬಾಯಿ ತೊಳ್ಕ. ಇವಳು ನನ್ನ ಮಗಳು, ಮಗಳು ಅಲ್ಲ, ಸೊಸೆಯೂ ಅಲ್ಲ.
ಹಾಗಿದ್ರೆ ತಮ್ಮನ ಮಗಳ,
ಮಗಳಲ್ವೇ?
ಹಾಗಾದ್ರೆ ಸೊಸೆ.
ನಾನಿವ್ರ ಧರ್ಮಕ್ಕೆ ಪತ್ನಿ.
ಎಂತ ಧರ್ಮಕ್ಕೆ ಅಲ್ಲ, ಧರ್ಮ ಪತ್ನಿ ಅಂತ. ಅಲ್ಲ, ಒಂದರ್ಥದಲ್ಲಿ ಅವಳು ಹೇಳಿದ್ದು ಹೌದೇ.
ನಿಮ್ಮ
ನನ್ನ ಮೂರನೇ ಮಡದಿ ಮಹಾಲಕ್ಷ್ಮಿ.
ನಾನು ಕಂಡ್ರೆ ಮಗಳ ಆಗೋ ಸೊಸೆ ಆಗೋ ಕಾಣ್ತಾಳೆ.
ವಯಸ್ಸಿನಲ್ಲಿ ವ್ಯತ್ಯಾಸ ಇದ್ದಿದ್ದು ಹೌದು, ಆದ್ರೆ ಸಂಬಂಧ ನೀ ತಿಳಿದಾಗ ಅಲ್ಲ.
ಹಾ ಹಾ.
ಮಗಳು ಅಲ್ಲ, ಸೊಸಿ ಅಲ್ಲ, ನನ್ನ ಮೂರನೇ ಮಡದಿ ಮಹಾಲಕ್ಷ್ಮಿ ಇವಳು.
ಓ, ತಿರುಗಾಟಕ್ಕೆಲ್ಲ ಇವಳನ್ನೇ ಕರ್ಕೊಂಡು ಹೋಗುದು.
ಆ ಯಾರು ಹೇಳಿದ್ರು?
ಕಡೆಯವರಿಬ್ರು ಮನೇಲಿ ಬಹುಶಃ. ಅದು ನೋಡಿ ಮೊದಲಿರ್ಲಿಲ್ಲ ಅವರು.
ಮನೆಯಲ್ಲಿ ಅವರು ಇದ್ದಾರೆ ಅಂತಾರೆ, ಇವಳು ಮದುವೆನೇ ಆಗುದಿಲ್ಲ ಆಗಿತ್ತು.
ಬಿಟ್ಟು ಹೋದ್ರ?
ಇಲ್ಲವೇ, ಒಂದರ್ಥದಲ್ಲಿ ಬಿಟ್ಟು ಹೋಗಿದ್ದಾರೆ, ಓಡೋದದ್ದಲ್ವೇ.
ಹಾ, ಓಡೋದ್ರ? ಹಾ,
ಅಂದ್ರೆ ನನ್ನನ್ನು ಈ ಪ್ರಪಂಚದಲ್ಲಿ ಬಿಟ್ಟು ಅವರು ಬೇರೆ ಲೋಕಕ್ಕೆ ಹೋದರು. ಲೋಕ ಹೌದೇ, ಏನು ಮಾಡುವ?
ಸುತ್ತೋದ್ರ? ಅಯ್ಯೋ. ಹಾ
ಒಬ್ಬಳನ್ನು ಮದುವೆ ಆದೆ. ನನಗೂ ಪ್ರಾಯ ಇರುವ ಹೊತ್ತಿಗೆ ನನಗೂ ಸಮಪ್ರಾಯದವಳನ್ನೇ ಮದುವೆ ಆದೆ.
ಹಾ ಹಾ ಹಾ.
ಅವಳು ಹಿರಿಯವಳು. ಹೆರಿಗೆಗಾಗಿ ತವರಿಗೆ ಹೋದಳು.
ಆ ಕಾಲಕ್ಕೆಲ್ಲ ಸಿಗ್ತಿತ್ತು ನಿಮಗೆ.
ಹೌದು, ತಿರುಗಿ ಬರಲೇ ಇಲ್ಲ, ತಿರುಗೇ ಬರಲಿಲ್ಲ.
ಹ್ಮ್. ತಿರುಗಿ ಹೋದವಳು ಎಂತಾಯ್ತು?
ಏನು ಮಾಡುವ, ಹೆತ್ತಿದ್ದಾಳೆ ಎಂಬ ಸಂತೋಷದಲ್ಲಿ ನಾನು ಹೋದದ್ದೌದು.
ಹ್ಮ್
ಹೆತ್ತು ಮಗುವನ್ನು ಒಂದು ಕೈಯಲ್ಲಿ ಇಟ್ಟಿದ್ದು ಸತ್ಯವೇ.
ಹ್ಮ್.
ಆದರೆ ತವರಿಂದ ತಿರುಗಿ ಬರುವರೊಳಗೆ ಅವಳು ಹೋಗಿ ಮೇಲೆ ಸೇರ್ಕೊಂಡು.
ಅಯ್ಯೋ,
ಆದ್ರೆ ಏನು ಮಾಡುವ ಹೇಳು ಅಲ್ವಾ?
ಸಣ್ಣ ಶಿಶುವನ್ನು ಕೈಯಲ್ಲಿ ನಿಮಗೆ. ಹೌದು.
ಹಾಗಂತ ಅವಳು ಸತ್ತು ಹೋದಳು ಅಂತ ನಾವು ನಿಂತು ಅಳಲಿಕ್ಕಾಗ್ತದ?
ಛೇ,
ಸತ್ತವರಿಗಾಗಿ ಇದ್ದವರು ಅತ್ತರೆ, ಇದ್ದವರು ಅಲ್ಲ, ಸತ್ತವರು ನಾಳೆ ಸಾಯರೆ.
ಇದ್ದವರು ಸಾಯರಿ.
ಸತ್ತು ಹೋಗು ಎಲ್ಲವರು ಸಾಯುವುದೇ.
ಸಹಜ.
ಹಾಗಂತ ಹೆಣ್ಣು ಮಕ್ಕಳಿಗೆ ಸಣ್ಣ ಶಿಶುವನ್ನು ಸಾಕುವುದು ಕಷ್ಟ, ನನ್ನಂತ ಗಂಡಸಿಗೂ ಅಷ್ಟು ಕಷ್ಟ ಅಲ್ವೇ?
ಕಷ್ಟವೇ ಹೌದು.
ಆದರೆ ಇನ್ನೇನು ಮಾಡುವುದು, ನನಗಾಗಿ ಅಲ್ಲ, ಹುಟ್ಟಿದ ಒಂದು ಮಗುವಿಗಾಗಿ ಮತ್ತೊಂದು ಮದುವೆ ಆಗುವುದು ಅಂತ ತೀರ್ಮಾನ ಮಾಡಿ ಮದುವೆಯಾದೆ.
ಹ್ಮ್. ಸರಿಯೇ.
ಮದುವೆಯಾಗಿ ಹುಡುಗ ಏನೋ ಸ್ವಲ್ಪ ದೊಡ್ಡವ, ಈಗೆಲ್ಲ ಮುಂದೆ ಗುಂಪಿನಲ್ಲಿ ಸೇರ್ಕೊಂಡವ, ದೊಡ್ಡವನಾದ.
ಹಾ ಹಾ.
ಒಂದು ದಿನ ನಮ್ಮ ಊರಿನವರೆಲ್ಲ ನಮ್ಮ ಮನೆಗೆ ಅಂಗಳಕ್ಕೆ ಬಂದು ಬೊಬ್ಬೆ ಹೊಡಿತಾ ಇದ್ದಾರೆ, ಭಟ್ರಿ ಹಣ ಬಾವಿಲಿ, ಭಟ್ರಿ ಹಣ ಬಾವಿಲಿ ಅಂತ.
ಎಂಥದ್ದು? ಭಟ್ರೆ ಅಣ್ಣ?
ಹಾ, ನನಗೂ ತಲೆ ಬಿಸಿ ಆಯ್ತು.
ಯಾವ ಭಟ್ರೆ?
ನಮ್ಮ ಮನೆಯಲ್ಲಿ ಬಂದ್ಕೊಂಡು ಬೊಬ್ಬೆ ಹೊಡಿತಾರೆ, ನಾನು ಒಳಗೆ ಜೀವಂತ ಇದ್ದೇನೆ.
ಹ್ಮ್.
ಏನ ನಿಮಗೆಲ್ಲ ಒಂದೇ ಬಾರಿ ತಲೆ ಹಾಳಾಯ್ತಾ? ಭಟ್ರಿ ಹಣ ಬಾವಿಲಿ ಅಂತ ಏನು ಅರ್ಥ ಕೇಳಿ. ಇಲ್ಲ, ನಿಮ್ಮ ಹೆಂಡತಿ ಬಾವಿಗೆ ಬಿದ್ದು ಸತ್ತು ಹೋಗಿದ್ದಾಳೆ.
ಅಯ್ಯೋ, ಹಾ.
ಸತ್ತಿದ್ದಾಳೋ ಇಲ್ಲೋ ನೋಡಿದ್ದಿಲ್ಲ, ಬಿದ್ದಿದ್ದು ನೋಡಿದ್ದಾರೆ.
ಬಿದ್ದು. ಹಾ.
ನೆಲಬಾವಿಯಾಗಿತ್ತ, ನೀರಿಗೆ ಹೋದಳೋ, ಬಿದ್ದು ಹೋಗಿದ್ದಾಳೆ.
ನೀರು ಹಾ.
ಕೈ ಹಿಡಿದ ಹೆಂಡತಿ ಬಾವಿಗೆ ಬಿದ್ದಿದ್ದಾಳೆ ಅಂತ ಹೇಳಿದಾಗ ನಾವು ನಿಂತು ಯೋಚನೆ ಮಾಡ್ಲಿಕ್ಕೆ ಆಗ್ತದೆ.
ಛೇ.
ಹೋಗಿ ನೋಡ್ತೇನೆ, ಸಾಯ್ಲಿಲ್ಲ, ಬದುಕಿದ್ದಾಳೆ.
ಹಾ. ಅಯ್ಯೋ ಯೋಗ.
ಹೌದು, ಮಾಡ್ತಾಳೆ.
ನೀನು ಬಾ, ನೀನು ಬಾ ಅಂತ.
ನೀನು ಬಾ ಅಂತ ನನ್ನ ಕರೆದದ್ದಲ್ಲ, ಯಾರಾದ್ರೂ ಬನ್ನಿ ಕಾಪಾಡಿ ಅಂತ. ನೀನು ಬಾ ನೀನು ಬಾ ಇದ್ರೆ ನೀನಿದ್ದಿದ್ರೆ ನಿನ್ನನ್ನೇ ಕಳಿಸ್ತಿದ್ದೆ. ಆಗ ಏನು ಮಾಡಿ ಇಳಿಲಿಕ್ಕೆ ಆಗ್ತದ?
ಇಲ್ಲ.
ಅಷ್ಟು ಸಮಯ ಉಂಟು.
ಹಾ.
ಕೈ ಹಿಡಿದ ಹೆಂಡತಿಯನ್ನು ಕಾಪಾಡಬೇಕು ಅಂತ ಬಾವಿಗೆ ನಾನು ಇಳಿದದ್ದಲ್ಲ, ಬಾವಿಗೆ ಹಾರಿದ್ದು.
ಬಾಲ. ಹಾ.
ಬಾವಿಗೆ ಹಾರಿದ ಬರದಲ್ಲಿ ನನ್ನ ಕಾಲು ಅವಳ ತಲೆಗೆ ತಾಗಿ ಕುತ್ತಿಗೆ ಮುರಿದು ಸತ್ತೇ ಹೋದ.
ಬರದಲ್ಲಿ. ಹ್ಮ್. ಹ್ಮ್. ನಿಮ್ಮ ಕೈಯೆಲ್ಲ ಕೊಂದ್ಬಿಟ್ರಲ್ಲ ಭಟ್ರೆ.
ಏನ್ ಮಾಡುವ?
ಕೈಯಾರೆ ಕೊಂದಿದ್ದಲ್ಲ, ಕಾಲಾರೆ ಕೊಂದಿದ್ದು.
ಕಾಲ.
ಕಾಲಾರೆ ಕೊಂದಿದ್ದೆ.
ಕಾಲ್ ತಾಗಿ ಸತ್ತು.
ಆ ಅಂದ್ರೆ ಕೈ ತಾಗಿ ಸತ್ತಿದ್ದಲ್ಲ, ಕಾಲ್ ತಾಗಿ ಸತ್ತಿದ್ದಲ್ವಾ, ಹಂಗಾಗಿ ಕಾಲಾರೆ ಕೊಂದಿದ್ದು ಅಂದ್ರೆ. ಅಂದ್ರೆ ಸಾವಿಗೆ ನಾನೇ ಕಾರಣಳು ಅಂತ ಅವಳು ಹೇಳಿದ್ದು. ಏನು ಮಾಡುವ ಹೇಳು?
ಹ್ಮ್.
ಹುಟ್ಟಿದ ಮಗ ಒಬ್ಬ ಇದ್ದಾನೆ, ನಿತ್ಯವೂ ನನಗೆ ಕಾರ್ಯಕ್ರಮಕ್ಕೆ ಹೋಗಬೇಕು, ಏನು ಮಾಡುವುದಪ್ಪ ಯೋಚನೆಯಲ್ಲೇ ಇರುವ ಹೊತ್ತಿಗೆ ಒಂದು ಮದುವೆ ಸಾಗಿಸುವುದಕ್ಕೆ ಹೋದೆ.
ಹ್ಮ್. ಹ್ಮ್. ಹ್ಮ್.
ಮದುವೆ ಮಂಟಪದಲ್ಲಿ ಕುಳಿತು ಮಂಗಲಾಷ್ಟಕ ಹೇಳುತ್ತಾ ಇದ್ದ ಸಂದರ್ಭ, ಅದೇ ಮದುವೆಗೆ ಮಹಾಲಕ್ಷ್ಮಿಯು ಬಂದಿತ್ತು.
ಹ್ಮ್. ಹ್ಮ್. ಅಯ್ಯೋ, ಮಹಾಲಕ್ಷ್ಮಿಯ ಮುಖ ನೋಡ್ರೆ
ಮಹಾಲಕ್ಷ್ಮಿ ಅಂತ ಈಗ ಸ್ವಲ್ಪ ಹೆಸರು ಬದಲು ಮಾಡುವ ಅಂತ ಇದ್ದೇನೆ.
ಎಂತ?
ಈಗ ಸಿಂಧೂರ ಲಕ್ಷ್ಮಿ ಅಂತ ಹೆಸರಿಡುವ ಅಂತ ಆಲೋಚನೆ. ಯಾಕೆಂದ್ರೆ ಅಗಲ ಕಾರದಲ್ಲಿ ಸಿಂಧೂರವನ್ನು ಇಟ್ಕೊಳ್ತಾಳೆ.
ಹ್ಮ್.
ಅವಳು ಹಾಡು ಹೇಳ್ತಾ ಇದ್ದವಳು, ನಾನು ಮಂತ್ ಮಂಗಲಾಷ್ಟಕ ಹೇಳ್ತಾ ಇದ್ದೆ.
ನೀವು ಮಂತ್ರ ಹೇಳ್ತಿದ್ರಿ. ಹಾ.
ನನಗೂ ಮಧ್ಯದಲ್ಲಿ ಒಂದು ಕೆಮ್ಮು ಬಂದೋಯ್ತು.
ಹಾ.
ಅಷ್ಟೇ ಹೊತ್ತಿಗೆ ಅವಳಿಗೂ ಒಂದು ಕೆಮ್ಮು ಬಂತು.
ಹಾ.
ನಾವಿಬ್ರು ಮುಖ ಮುಖ ನೋಡಿ ಆಯ್ತು, ಕೆಮ್ಮು ಕೆಮ್ಮು ದೂರ ಆಯ್ತು.
ಹಾ.
ನಾನು ಮಹಾಲಕ್ಷ್ಮಿ ಅದೇ ಮದುವೆ ಮಂಟಪದ ಒಂದು ಬದಿಯಲ್ಲಿ ಮಾಂಗಲ್ಯ ಕಟ್ಟಿ ಮನೆ ಕರ್ಕೊಂಡು ಬಂದೆ.
ಇವತ್ತೊಂದು ಹಾಡು ಹೇಳ.
ಬೇಡ ಬೇಡ,
ಎಂತ ಅಲ್ಲ, ಅವ್ರು ಮದುವೆ ಆಗ್ಬಾರ್ದಿತ್ತ ನೋಡಿ.
ಯಾಕೆ?
ಅಲ್ಲಿಗೆ ಅವಳ ಪ್ರತಿಭೆಯನ್ನು ನೀವು ಚಿವುಟಿ ಬಿಟ್ರಿ.
ಯಾರು ಹೇಳಿದ್ದು?
ಯಾರು ಹೇಳಿದ್ದು ಅಂದ್ರೆ ನೋಡಿ, ಹಾಡು ಹೇಳ್ತೇನೆ ಅಂತ ಹೇಳಿದ್ರು ಬೇಡ ಅಂತ ಹೇಳ್ತೀರಿ ನೀವು.
ಅವಳು ಹಾಡು ಒಳ್ಳೇದೇ ಹೇಳ್ತಾಳೆ.
ಹಾ.
ಅವಳು ನಮ್ಮ ಮನೆಯಲ್ಲಿ ಹಾಡು ಹೇಳಲಿಕ್ಕೆ ಪ್ರಾರಂಭ ಮಾಡಿದ ನಮ್ಮ ಊರಲ್ಲಿ ಯಾರೂ ಇರುವುದೇ ಇಲ್ಲ.
ಅಂದ್ರೆ
ಅಂದ್ರೆ ಎಲ್ಲ ನಮ್ಮ ಮನೆಗೆ ಬರ್ತಾರೆ, ಅಷ್ಟು ಒಳ್ಳೆ ಇಲ್ಲ.
ಅಷ್ಟು ಒಳ್ಳೆ ಹಾಡು ಹೇಳ್ತಾಳೆ ಅಂತ ಆದ್ರೆ ನನಗೆ ನನಗೊಂದು ಹಾಡು ಕೇಳಲೇಬೇಕು.
ಒಳ್ಳೆ. ಆದ್ರೆ ನನಗೆ ಹಾಡು ಅವಳು ಹೇಳ್ತಾಳೆ ಎಂಬ ಬೇಸರಕ್ಕಲ್ಲ, ನಾಳೆ ಮತ್ತು ನೋವು ಅನುಭವಿಸುವ ಪ್ರಸಂಗ ಬಂದರೆ ಆ ದಿನ ಏನೋ ಮದುವೆಗೆ ಹೋಗಿ ಹಾಡು ಹೇಳಿ ನನ್ನ ಹೆಂಡತಿ ಆದವಳು ಇವತ್ತೆಲ್ಲಾದರೂ ಹಾಡು ಹೇಳಿ ಅವ್ರ ಹೆಂಡತಿ ಆಗ್ಬಿಟ್ರೆ ಹೇಳಲಿಕ್ಕಾಗುದಿಲ್ಲ.
ಮತ್ತೆ ಅಂದ್ರೆ ಹ್ಮ್.
ಅವ್ರು ಯಾರು ಅವರು?
ಅವ್ರು ಯಾರ ಭಾಗವತರು ಅಂದ್ರೆ ಅವರೇ.
ಅದೇಯಾ?
ಹಾ.
ಆ ದಿನ ಹೇಳಿದ್ರಲ್ಲ ಒಬ್ರು ಹರಕಬಾಯಿ ಭಾಗವತರಿದ್ದಾರೆ ಅಂತ.
ಅಯ್ಯೋ, ಆ ದಿನ ನಿನ್ನ ಕತೆ ಹೇಳಿದ್ದು ಹೌದು. ಹೊರಗೆ ಬಾಯಿ ಭಾಗವತರು ಅವ್ರ ಮೇಲೆ ಸ್ವರ್ಗಸ್ಥರಾಗಿದ್ದಾರೆ, ಇವರು ಹಾಗಲ್ಲ. ಬ- ಭಾಗವತರಂದ್ರೆ ಏನ್ ತಿಳ್ಕೊಂಡೆ ನೀನು?
ಹಾ, ನನಗೆ ಗೊತ್ತುಂಟು, ನನಗೆ ಗೊತ್ತುಂಟು.
ಬಕಾರೋ ಭಗವದ್ ಭಕ್ ಆ? ಹೇಳು ನೋಡುವ.
ಬಕಾರೋ ಭಗವತ್ ಭಕ್ತ, ಗಕಾರೋ ಗರ್ಭ ಸೇವಿತ, ವಕಾರೋ ವಟ ವಟ ಗುಡ್ತ, ತಕಾರೋ ತಪ್ಪು ತಪ್ಪು ಹೇಳ್ತಾ.
ಹಾ. ಹ. ಒಟ್ ಒಟ್ ಊಟ ತಪ್ಪು ತಪ್ಪು ಹೇಳುವ ನೀನು. ನನ್ನ ಹೆಂಡತಿ ಅಂತ ಸುಮ್ಮನಿದ್ದಾರೆ, ಎಲ್ಲರೂ ಎಲ್ಲರೂ ಕಲ್ಲು ಹೊಡಿತಿದ್ದೆ ನೀನು. ಅದು ಹಾಗ ಅದು. ಬಕಾರೋ ಭಗವದ್ ಭಕ್ತೋ ಗಕಾರೋ ಗರ್ವವರ್ಜಿತ ಸಕಾರೋ ವಕಾರೋ ವಾಕ್ ಪಾಂಡಿತ್ಯ ತಕಾರೋ ತತ್ವ ನಿರ್ಣಯ.
ಭೋಜನ ಕಾಲೇ ರಮಾಕಾಂತ ಮರಣಂ.
ಭೋ- ಭೋಜನ ಕಾಲ ರಮಾಕಾಂತ ಅಲ್ಲ, ಭೋಜನ ಕಾಲ ಹೋಯ್ತು. ಭೋಜನ ಕಾಲ ಉಮಾಕಾಂತ ಸ್ಮರಣಂ, ರಮಾಕಾಂತ ಮರಣ ಅಲ್ಲ.